ನಿತ್ಯ ಸಮುದ್ರದಲ್ಲಿ ಕೆಲಸ ಮಾಡ್ತಕ್ಕಂತಹ ಮೀನುಗಾರರು, ಹಡಗು ನಡೆಸ್ತಕ್ಕಂಥವ್ರು ಅಲ್ಲಿ ನಿರಂತರ ಯಾವ ಕಡೆಗೆ ಜಾಗೃತಿಯನ್ನು ವಹಿಸಿರ್ತಾರಂತಂದ್ರೆ ಅದರೊಳಗೆ ನೀರು ಬರಬಾರ್ದು. ನೀರಲ್ಲಿ ಓಡಾಡುವ ಹಡಗು ಡೋಣಿಗಳಲ್ಲಿ ಒಳಗೆ ಏನು ಬರಬಾರ್ದು ಅಂತ ಎಚ್ಚರ ವಹಿಸ್ತಾರಂದ್ರೆ ನೀರು ಬರಬಾರ್ದು ಅಂತ ಎಚ್ಚರ ವಹಿಸ್ತಾರ. ನೀರು ಬಂತು ಅಂತಂದ್ರೆ ಈ ಹಡಗ ಹಾಳಾಗಿ ಹೋಗ್ತದೆ, ಮುಳುಗಿ ಹೋಗ್ತದೆ, ಕೆಟ್ಟ ಹೋಗ್ತೈತಿ ಅಂತ ವಿಚಾರ ಮಾಡ್ತಾರ. ಹಂಗ ನಿಮ್ಮ ಮಕ್ಕಳು ಏನದಾವಲ್ಲ, ನಿಮ್ಮ ಮಕ್ಕಳ ತಲೆಯಾಗ ಕೆಟ್ಟ ವಿಚಾರಗಳು ಒಳಗೆ ಹೋಗ್ಲಾರ್ದಂಗ ನೀವು ನೋಡ್ಕೊಂಡಿದ್ರೆ ಮಾತ್ರ ಅದ ಹಡಗ ದೂರ ಗುರಿಯನ್ನ ಮುಟ್ಟುತ್ತೆ ಹೊರತಾಗಿ ಇಲ್ಲಂದ್ರೆ ದೌಡ್ ಮುಳುಗಿ ಹೋಗ್ತೈತಿ. ಅಡಿಕೆ ಚೀಟ್ ಕೇಳಾಕ್ ಹತ್ತೈತೆ ಅಂದ್ರೆ ಮುಂದೆ ಗುಟ್ಕಾ ಚೀಟಿಗೆ ಬರ್ತೈತೆ ಅಂತ ಗ್ಯಾರಂಟಿನ. ಅಡಿಕೆ ಚೀಟ್ ನೀವೇನಾದ್ರೂ ಬಾಯಾಗ ಇಟ್ರಿ ಅಂತಂದ್ರೆ ಗುಟ್ಕಾ ಚೀಟನ್ನ ನಿಮಗೆ ಬಿಡ್ಸಕ್ ಆಗುದಿಲ್ಲ. ಅಡಿಕೆ ಚೀಟ್ ಬಾಯಾಗ ಹಾಕೊಳ್ಳುವಾಗ ಸ್ವಲ್ಪ ಎಚ್ಚರ ವಹಿಸ್ರಿ. ಸ್ವಲ್ಪ ಮಕ್ಕಳ ಬಗ್ಗೆ ಕ್ರಮ ಬೇಕಲ್ಲ. ನಿಮಗೆಲ್ಲರಿಗೂ ಗೊತ್ತದ, ಮನಿ ಒಳಗಿರುವ ಕಪಾಟ್, ಟ್ರೆಜರಿ ಅಂತ ನಾವೇನು ಕರಿತೀವಲ್ಲ, ಕಬ್ಬನ ಕಪಾಟ್ಗಳು, ಆ ಕಪಾಟಿನಲ್ಲಿ ಏನಿಡಬೇಕು ಅಂತ ನಿಮಗ್ ಗೊತ್ತದ. ಅಲ್ಲಿ ಬೇಡವಾದ ವಸ್ತುಗಳನ್ನು ಇಡಂಗಿಲ್ಲ. ಮನಿಯೊಳಗಿನ ಕಸ ಎಲ್ಲ ಹೊಡೆದು ತಂದು ಕಪಾಟ್ನಾಗ ಇಡ್ತೀರಿ ಯಾರು ಇಡ್ತಾರನ್ರಿ? ಕಸ ಹೊಡೆದು ಕಪಾಟ್ನಾಗ ಇಡುದಿಲ್ಲ. ಕಸಾನ ಎಲ್ಲಿ ಹಾಕಬೇಕು ಅಲ್ಲೇ ಹಾಕ್ತಾರ. ಬಂಗಾರದ ಸಾಮಾನುಗಳನ್ನ, ಬೆಳ್ಳಿ ಸಾಮಾನುಗಳನ್ನ, ಕಿಮ್ಮತ್ತಿನ ಬಟ್ಟೆಗಳನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಾರ. ಹೆಂಗ ನಿಮ್ಮ ಮನಿಯೊಳಗಿನ ಕಪಾಟಗಳಲ್ಲಿ ಒಯ್ದು ಕಸ ತುಂಬುದಿಲ್ಲೋ ಹಾಗ ನಿಮ್ಮ ಮಕ್ಕಳ ತಲೆ ಒಳಗ ಕೆಟ್ಟ ವಿಚಾರಗಳನ್ನ ತುಂಬಬೇಡ್ರಿ. ಕಬ್ಬಿನ ಕಪಾಟಿನೊಳಗ ಬಂಗಾರದ ಸಾಮಾನನ್ನ ಇಡ್ರಿ. ನಿಮ್ಮ ಮಕ್ಕಳ ತಲೆಯಾಗ ಚಲೋ ವಿಚಾರಗಳನ್ನ ಇಡ್ರಿ, ಕೆಟ್ಟ ವಸ್ತುಗಳನ್ನ ಇಡಾಕ್ ಹೋಗ್ಬೇಡ್ರಿ. ಎಲ್ಲರೂ ಉಪಯುಕ್ತ ವಸ್ತುಗಳಾಗ್ಯಾರ, ಎಲ್ಲರೂ ಆದರ್ಶ ವ್ಯಕ್ತಿಗಳೇ ಆಗ್ತಾರ, ಬೆಳೆಸಿದಂಗಿರ್ತೈತಿ. ನಂದ ಮಹಾರಾಜ ಚಂದ್ರಗುಪ್ತ, ನಂದ ಮಹಾರಾಜ ಯಾರ ಚಾಣಕ್ಯನಿಗೆ ಅವಮಾನವನ್ನ ಮಾಡಿದ, ಅಯೋಗ್ಯನಾಗಿದ್ದ. ಆ ಕೂಡಲೇ ಆ ಚಾಣಕ್ಯ ತೆಗೆದುಕೊಂಡ ತೀರ್ಮಾನ ಏನಂತಂದ್ರೆ, ಇವನ ವಿರುದ್ಧ ಒಬ್ಬನನ್ನ ಬೆಳೆಸಬೇಕು, ಇವ ಅಯೋಗ್ಯ ಇದ್ದಾನೆ, ಇವನನ್ನ ನಾಶ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಕುರಿ ಕಾಯುವ ಒಬ್ಬ ಹುಡುಗನನ್ನ ತಗೊಂಡು ಬಂದು ಚಂದ ಬೆಳೆಸಿದ. ಕುರಿ ಕಾಯುವ ಹುಡುಗ ಚಂದ್ರಗುಪ್ತ ಮೌರ್ಯ, ಕುರಿ ಕಾಯುವ ಹುಡುಗ ಎಷ್ಟು ಅದ್ಭುತ ತಯಾರಾದ ಅಂತಂದ್ರ, ಆ ಒಬ್ಬ ಪ್ರಸಿದ್ಧ ಸಂಸ್ಥಾನದ ಆ ರಾಜದರ್ಬಾರದ ನಾಯಕನಾದವ. ನಂದನನ್ನ ಸೋಲಿಸುವಂತಹ ಕೆಲಸವನ್ನ ಮಾಡ್ತಾನೆ. ವಿಚಾರ ಮಾಡ್ಬೇಕಲ್ಲ, ಕುರಿ ಹಿಂಡಿನೊಳಗೆ ಕುರಿ ಕಾಯ್ಕೊಂಡು ಅಡ್ಡಾಡವ ಒಬ್ಬ ಮಹಾರಾಜ ಆಗಾಕ ಬರ್ತೈತಿ ಅಂತಂದ್ರ, ನಿಮ್ಮ ಹೊಟ್ಟೆಯಾಗ ಹುಟ್ಟಿದ ಮಕ್ಳು ಯಾಕೆ ಮಹಾತ್ಮ ಗಾಂಧಿಕ್ಕಿಂತ ಆದರ್ಶ ಆಗಾಕ ಬರುದಿಲ್ಲ, ವಿವೇಕಾನಂದರ್ಕಿಂತ ಆದರ್ಶ ಆಗಾಕ ಬರುದಿಲ್ಲ? ಬರ್ತೈತಿ, ನಿಮಗೆ ಬೆಳಸಾಕ ಬರುವಲ್ದು.
ನಿಮಗೆ ಬೆಳೆಸಾಕ್ ಬರುವಂತು. ಬೆಳೆಸುವ ಕ್ರಮ ಗೊತ್ತಿತ್ತು ಅಂತಂದ್ರೆ ಏನೆಲ್ಲ ಆಗ್ತದೆ. ಪ್ರತಿಯೊಬ್ಬರ ಹತ್ರ ಮೂರು ಶಕ್ತಿಗಳಿರ್ತಾವ: ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಅಂತ ಹೇಳಿ ಮೂರು ಶಕ್ತಿಗಳು. ಮೊದಲನೇದಾಗಿ ಇಚ್ಛಾಶಕ್ತಿಯನ್ನ ಜಾಗೃತಗೊಳಿಸಬೇಕು, ಇಚ್ಛಾಶಕ್ತಿಯನ್ನ ಹುಟ್ಟಿಸ್ಬೇಕು ಮಕ್ಕಳ ಹತ್ರ. ಆ ಕೇವಲ ಇಚ್ಛೆಯೇ ಹುಟ್ಟಿದ್ರೆ ಮಾತ್ರ ಸಾಲದು, ಅಲ್ಲಿ ಕ್ರಿಯಾಶಕ್ತಿಯನ್ನು ತುಂಬಬೇಕು, ತಿಳುವಳಿಕೆಯನ್ನ, ಜ್ಞಾನವನ್ನು ತುಂಬಬೇಕು. ಪ್ರತಿಯೊಬ್ಬ ಮನುಷ್ಯನಿಗೆ ಮೂರು ಬಹಳ ಅವಶ್ಯ ಅದಾವ: ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಅಂತಕ್ಕಂಥವು ಬಹಳ ಅವಶ್ಯಕವಾಗಿದಾವ. ಅವು ಮೂರು ಬೇಕ. ನೋಡ್ರಿ, ಮಕ್ಳು ಹ್ಯಾಗ ಬೆಳೆಯಾಕತ್ಯಾರ, ದುಡಿಯಾಕತ್ಯಾವ ಇಲ್ಲೋ. ನಾವು ಚಿಕ್ಕ ಹುಡುಗರಾಗಿದ್ದಂತಹ ಸಂದರ್ಭದಲ್ಲಿ ಮನೆಯೊಳಗಿರುವಂತಹ ಗಂಡು ಹುಡುಗರನ್ನ ಗಂಡಸ್ ಮಕ್ಕಳು ಏನ್ ಮಾಡ್ತಿದ್ರಂದ್ರೆ, ಗಂಡಸರು ಮಾಡುವ ಕೆಲಸಕ್ಕೆ ಆಗ್ಲೇ ಅವ್ರನ್ನ ಬಳಸಿಕೊಂಡ ಬಿಡ್ತಿದ್ರು. ಸಂತಿ ಮಾಡಾಕ ಹೋಗಬೇಕಾದ್ರ ದೊಡ್ಡ ಕಸಬರಿಗೆ ಜೊತೆಗೆ ಒಂದು ಇಟೀಟ ಚೋಟ ಚೋಟ ಕಸಬರಿಗೆ ತಗೊಂಡು ಬರ್ತಿದ್ರು. ದೊಡ್ಡವರು ದೊಡ್ಡ ಕಸಬರಿಗೆ ತಗೊಂಡು ಹೊಡೆಯಾಕತ್ತಿದ್ರೆ ಸಣ್ಣ ಹುಡುಗರು ಸಣ್ಣ ಕಸಬರಿಗೆ ತಗೊಂಡು ಮೊದಲು ಮೊದಲು ಆಟಕ್ಕೆ ಬಂದಂಗ ಆಗ್ಲಿ ಅಂತೇಳಿ ಅದನ್ನು ಹೊಡೆಯಾಕ ಕಲಿಸ್ತಿದ್ರು. ದಂದಕ್ಕಿ ಒಳಗೆ ಸೆಗಣಿ ಬೆಳಿಬೇಕಾಗಿತ್ತು ಅಂತಂದ್ರ ದೊಡ್ಡ ದೊಡ್ಡ ಹೊತ್ತಲುಗಳನ್ನ ಈ ದೊಡ್ಡವರು ಬಳದ ಹಾಕಿದ್ರೆ ಸಣ್ಣ ಸಣ್ಣ ಹುಡುಗರು ತೆಗೆದು ಹಾಕಬೇಕಾಗಿತ್ತು. ಹೊಲಕ್ಕೆ ಕರ್ಕೊಂಡು ಹೋಗಿದ್ರು, ಮನಿ ಕೆಲಸ ಹಸ್ತಿದ್ರು, ಮೇವ್ ಹಾಕಾಕ ಹಸ್ತಿದ್ರು, ದನ ಬಿಚ್ಚಿ ಕಟ್ಟಾಕ ಹಸ್ತಿದ್ರು, ನೀರ್ ಕುಡಿಯಾಕ ಹಸ್ತಿದ್ರು, ಕುಡ್ಸಾಕ ಹಸ್ತಿದ್ರು. ನೀವು ಹೆಣ್ಮಕ್ಳು ಹಂಗ ಮಾಡ್ತಿದ್ರಿ. ಸಣ್ಣ ಮಕ್ಕಳನ್ನ ಆಗ್ಲೇ ಬಾಯಲ್ಲಿ ರೊಟ್ಟಿ ಮಾಡ್ಬಾ ಅಂತ ಕಲಿಸ್ತಿದ್ರಿ, ಎಲ್ಲ ಕಲಿಸ್ತಿದ್ರಿ. ಬಟ್ಟಿ ತೊಳೆಯಾಕ ಹಸ್ತಿದ್ರಿ. ದೊಡ್ಡ ದೊಡ್ಡ ಬಟ್ಟಿಗಳನ್ನ ನೀವು ತೊಳೆದ್ರೆ ಸಣ್ಣ ಸಣ್ಣ ಈಟೀಟ ಇರ್ತಾವಲ್ಲ, ಅದನ್ನ ತೊಳೆಯಾಕ ಅವಕರನ್ನ ಹಸ್ತಿದ್ರಿ. ಆಗ್ಲೇ 10 ವರ್ಷದೊಳಗೆ ಎಲ್ಲ ಕಲ್ತು ಬಿಡ್ತಿದ್ವು ಆಗಿನ ಹೆಣ್ಣು ಹುಡುಗರು. ಈಗ ಮದುವೆ ಆಗಿ ಹೋದ್ರೂ ಅವಕ್ಕೇನು ಬರುದಿಲ್ಲ, ಏನೂ ಬರುದಿಲ್ಲ. ಏನು ಬರ್ತೈತಿ ನಿನಗೆ? ನಂಗೆ ಚಹಾ ಮಾಡಕ್ ಬರ್ತೈತಿ ಅಂತಾವು. ಮದುವೆ ಆಗಿರ್ತಾವ, ಚಹಾ ಮಾಡಕ್ ಬರ್ತೈತಿ ಅಂತ. ಊಟಕ್ಕೆ ಏನು ಮಾಡಕ್ ಬರ್ತೈತಿ? ಇನ್ನೂ ರೊಟ್ಟಿ ಮಾಡಕ್ ಕಲ್ತಿಲ್ಲ ನಾನು, ರೊಟ್ಟಿ ಅಂತೂ ದೂರದ ಮಾತು ಬಿಡಿ, ಚಪಾತಿ ಮಾಡಕ್ ಕಲ್ತಿಲ್ಲ ನಾನು. ಏನು ಕಲಿಸ್ಬೇಕಾಗೈತಲ್ಲ ಅದನ್ನು ಬಿಟ್ಟಿರಿ, ಏನು ಕಲಿಸಬಾರ್ದಲ್ಲ ಅದನ್ನು ಕಲಸಾಕತ್ತೀರಿ. ಒಂದಿಷ್ಟು ಮಕ್ಕಳಿಗೆ ದುಡಿಯೋದನ್ನ ಕಲಿಸ್ರಿ, ಏನಾಗುದಿಲ್ಲ. ನೀವು ಮಕ್ಕಳನ್ನ ಬಹಳ ಚಲೋ ಬೆಳೆಸಬೇಕಾಗಿತ್ತಂದ್ರೆ ಶನಿವಾರ ಶಾಲೆಯಿಂದ ಬಂದ ಕೂಡ್ಲೇನೆ ಸೀದಾ ಅದು ಬೇರೆ ಕೆಲಸಕ್ಕೆ ಹೋಗುವಂಗೆ ನೋಡ್ಕೊಡ್ರಿ. ಅದನ್ನ ಮತ್ತೂ ಆಡಕ್ ಕಳ್ಸಾಕ್ ಹೋಗ್ಬೇಡ್ರಿ. ಆದಿತ್ಯವಾರ ದಿವಸ ಕೂಲಿ ಕೆಲಸಕ್ಕೆ ಕಳಿಸೋ ಪ್ರಯತ್ನ ಮಾಡ್ರಿ. ನಿಮ್ಮ ಮಕ್ಕಳನ್ನ ಕೂಲಿ ಕೆಲಸಕ್ಕೆ ಕಳಿಸೋ ಪ್ರಯತ್ನ ಮಾಡ್ರಿ. ನಿಮ್ಮ ತಲೆಯಾಗಿರ್ಲಿ, ನಾ 2ನೇ ತರಗತಿ ಇದ್ದಾಗ ಕೂಲಿ ಕೆಲಸಕ್ಕೆ ಹೋಗ್ತಿದ್ದೆ ಅನ್ನೋದನ್ನ ದೇವರಾಣಿ ಮಾಡಿ ಹೇಳ್ತೀನಿ ನಿಮ್ಗೆ. 2ನೇ ತರಗತಿ ಇದ್ದಾಗ ಕೂಲಿ ಕೆಲಸಕ್ಕೆ ಹೋಗಿದ್ದೆ ನಾನು.
ಎರಡನೇ ತರಗತಿ ಇದ್ದಾಗ ಬೆಳಗಿನಿಂದ ಸಾಯಂಕಾಲ ತನಕ ದುಡಿದು 1 ರೂಪಾಯಿ ಕೂಲಿ ತರ್ತಿದ್ದೆ. ಸವಾಲಿಗೆ ಬಿದ್ದು 5 ರೂಪಾಯಿ ಕೆಲಸ ಮಾಡ್ಕೊಂಡ್ ಬರ್ತಿದ್ವಿ ನಾವು. ಶೇಂಗಾ ಪಂಗ ಹರಿಬೇಕಾಗಿತ್ತು ಅಂತಂದ್ರೆ ಒಂದು ಚೀಲ ಶೇಂಗಾ ಹರಿದ್ರೆ 5 ರೂಪಾಯಿ ಕೊಡ್ತಿದ್ರು. 125 ಕೆಜಿ ಆ ಚೀಲಗಳು, ಆಗಿನ ಕಾಲದ ಚೀಲಗಳು. ಈಗ ಬರೀ 25 ಕೆಜಿ ಚೀಲ ಬಂದಾವ. ದುಡಿಯೋದನ್ನ ಕಲಿಬೇಕಲ್ಲ. ದುಡಿಯೋದನ್ನ ಕಲೀಲಿಲ್ಲ ಅಂತಂದ್ರೆ ಉಪಯೋಗ ಆಗೋದಿಲ್ಲ. ಸೊಲಾಪುರ ಸಿದ್ದರಾಮೇಶ್ವರರು ಒಬ್ಬ ಮನುಷ್ಯನಿಗೆ ಯಾರು ಗುರು ಆಗಬೇಕು ಅಂತಂದ್ರ ಆವ ಗುರು ಆಗಬೇಕು, ಇವ ಗುರು ಆಗಬೇಕು ಅಂತ ಹೇಳಿಲ್ಲ ಅವರು. ಕಾಯಕ್ಕೆ ಕರ್ಮ ಗುರು ಆಗಬೇಕು ಅಂತ ಹೇಳ್ತಾನೆ ಸೊಲ್ಲಾಪುರ ಸಿದ್ದರಾಮೇಶ್ವರ. ಈ ದೇಹಕ್ಕೆ ಗುರು ಯಾರಾಗಬೇಕಂತಂದ್ರೆ ಕೆಲಸ, ಕಾಯಕ, ಉದ್ಯೋಗ, ದುಡಿಮೆ, ಅದು ನಮ್ಮ ಪಾಲಿನ ಗುರು ಆಗಬೇಕು. ಪ್ರತಿ ಒಂದು ದೇಹಕ್ಕೆ ಗುರು ಕಾಯಕವಾದಾಗ, ಕೆಲಸವಾದಾಗ ಏನೆಲ್ಲ ಬದುಕು ಹಸನಾಗ್ತದೆ ಪುಣ್ಯಾತ್ಮರೇ. ಕಾಯಕ್ಕೆ ಕರ್ಮ ಗುರು ಆಗಬೇಕು. ಈಗಿನ ಕಾಲದ ತರುಣರು ಏನಾಗ್ತಾ ಇದ್ದಾರೆ ಅಂತಂದ್ರೆ ನಿರುದ್ಯೋಗಿಗಳಾಗ್ತಾ ಇದ್ದಾರೆ. ಅವ್ರ ಹತ್ರ ಸರ್ಟಿಫಿಕೇಟ್ ಭಾಳ ಅದಾವ. BE certificate ಐತಿ, BSc certificate ಐತಿ, MSc certificate ಐತಿ, ಎಲ್ಲಾ ಥರದ ಡಿಗ್ರಿ ಸರ್ಟಿಫಿಕೇಟ್ಗಳದಾವ. ಆದ್ರ ಆಶ್ಚರ್ಯ ಅಂತಂದ್ರೆ ಎಲ್ಲರೂ ನಿರುದ್ಯೋಗಿಗಳದಾರ, ಎಲ್ಲರೂ ನಿರುದ್ಯೋಗಿಗಳದಾರ. ಸರ್ಟಿಫಿಕೇಟ್ ಹಿಡ್ಕೊಂಡು ಅಡ್ಡಾಡಕತ್ತಿದ್ರ ಹೊರತಾಗಿ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ತಿಳಿತಾ ಇಲ್ಲ. ಹಿಂದಿನವರು ಯಾವುದು ಸರ್ಟಿಫಿಕೇಟ್ ಒಳಗೊಂಡವರಾಗಿದ್ದಿಲ್ಲ, ಆದ್ರ ಮನಿ ಹೆಂಗೆ ನಡೆಸಬೇಕು ಅನ್ನೋದು ಅವ್ರಿಗೆ ಬಹಳ ಚಲೋ ಗೊತ್ತಿತ್ತು. ತರುಣರನ್ನ ಕಾಳಜಿಯಿಂದ ಬೆಳೆಸ್ರಿ. ಇಂತಹ ಪ್ರವಚನಗಳನ್ನ ನಡೆದು ಅಂತಂದ್ರ ಹೋಗಿ ಮೊದಲು ಕುಂದ್ರಿಸ್ಬೇಕಾಗಿದ್ದ ನಿಮ್ಮ ಮಕ್ಕಳನ್ನು ಕುಂದ್ರಿಸ್ಬೇಕಾ ಹೊರತಾಗಿ ನೀವಲ್ಲ, ನೀವು ಅಷ್ಟ ಬರುವುದಲ್ಲ, ಅವ್ರನ್ನ ಕರ್ಕೊಂಡು ಬಂದು ಕುಂದ್ರಿಸುವಂತಹ ಪ್ರಯತ್ನ ಮಾಡ್ರಿ. ಅವ್ರ ಬದುಕು ಬಹಳಷ್ಟು ಹಸನಾಗ್ತದೆ. ಅಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂತಹ ಮಾತುಗಳು ಸಿಗ್ತಾವ. ಭೂತ, ಭವಿಷ್ಯತ್ತು, ವರ್ತಮಾನ ಅಂತ ಮೂರು ಕಾಲಗಳದಾವಲ್ಲ. ವೃದ್ಧರೆಲ್ಲ ಭೂತಕಾಲದೊಳಗೆ ಬದುಕ್ತಾರ. ವಯಸ್ಸಾದವ್ರು ಮುದುಕರು ಮುದುಕಿಯರು ಅಂತ ನಾವೇನು ಕರಿತೀವಲ್ಲ, ಅವರೆಲ್ಲ ಭೂತಕಾಲದವರು. ಸಣ್ಣ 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 ಮಕ್ಳು ಇರ್ತಾವಲ್ಲ, ಸಣ್ಣ ಸಣ್ಣ ಮಕ್ಳು ಇರ್ತಾವಲ್ಲ, ಅವೆಲ್ಲ ಭವಿಷ್ಯತ್ ಕಾಲಕ್ಕೆ ಸಂಬಂಧಪಟ್ಟು. ವರ್ತಮಾನ ಕಾಲ ಅನ್ನುವಂತಹದ್ದು ಏನೈತಲ್ಲ, ಅದು ವರ್ತರುಣಿಯರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅವರಿಗೆ ನಿಜವಾದ ಮಾರ್ಗದರ್ಶನ ಬೇಕಾಗೈತಿ. ಅಂದ್ರ ಭೂತಕಾಲ ಭವಿಷ್ಯತ್ ಕಾಲ ಎರಡೂ ಚಲೋ ಇರ್ತಾವ. ಭೂತ ಮತ್ತು ಭವಿಷ್ಯತ್ತು ಎರಡೂ ಚಲೋ ಇರ್ಬೇಕಪ್ಪ ಅಂತಂದ್ರೆ ವರ್ತಮಾನ ಬಹಳ ಚಲೋ ಇರಬೇಕು. ವರ್ತಮಾನ ಅಂತಂದ್ರೆ ಈಗಿನ ಕಾಲದ ತರುಣ ತರುಣಿಯರು.
ಅವರಿಗೆ ಕೇವಲ ಶಾಲೆಯನ್ನ ತೋರಿಸ್ತಾ ಇದ್ದೀರಿ, ಅಕ್ಷರವನ್ನು ಮಾತ್ರ ತೋರಿಸ್ತಾ ಇದ್ದೀರಿ, ಜೀವನ ತೋರಿಸ್ತಾ ಇಲ್ಲ, ದುಡಿಮೆ ಅಂದ್ರೆ ಏನು ಅನ್ನೋದನ್ನು ತೋರಿಸ್ತಾ ಇಲ್ಲ. ಯಾವ ಲೆವೆಲ್ಲಿಗೆ ಅವ್ರನ್ನ ಬೆಳೆಸಿಬಿಟ್ರಿ ಅಂತಂದ್ರೆ ಒಬ್ಬೊಬ್ರು ದುಡಿತಾರೆ, ದುಡಿಯೋದಿಲ್ಲ ಅಂತ ಏನಲ್ಲ, ಲಕ್ಷ, 2 ಲಕ್ಷ, 5 ಲಕ್ಷ ಪ್ಯಾಕೇಜ್, ಒಂದೊಂದು ಕೋಟಿ, ಎರಡೆರಡು ಕೋಟಿ ರೂಪಾಯಿ ಪ್ಯಾಕೇಜ್ ನೌಕರಿ ಮಾಡ್ತಕ್ಕಂಥ ಹುಡುಗರದಾರ. ಆದ್ರೆ ಅವ್ರಿಗೆ ಆ ಕೋಟಿ ಗಂಟ್ಲೆ ಹಣ ತಗೊಂಡು ಬೆಂಗಳೂರು ಮುಂಬೈದಾಗ ಕುಂದ್ರೋದು ಗೊತ್ತಾತೆ ಹೊರತಾಗಿ ಊರಾಗ ಬಂದು ಮನಿತನ ನೋಡ್ಕೋಬೇಕನ್ನುವಂಥ ವಿದ್ಯೆನೇ ಅವರಿಗೆ ಬರಲಿಲ್ಲ. ತಗೊಂಡು ಏನ್ ಮಾಡೋದು? ದುಡ್ಡು ಬಹಳ ಗಳಿಸ್ತಾ ಇದ್ದಾರೆ, ದೊಡ್ಡ ಮನಿ ಕಟ್ಟಿಕೊಂಡಿದಾರ, ದೊಡ್ಡ ಊರಾಗದಾರ, ನಿಮಗೇನು ಉಪಯೋಗ ಆದ್ರು? ನೀವು ಅವ್ರನ್ನ ಮನಿತನದ ಕಡೆಗೆ ಗಮನ ಹರಿಸುವಂಗ ಬೆಳೆಸ್ಬೇಕು.